ರುದ್ರ, ಬೆಂಗಳೂರಿನಿಂದ ಯಾವಾಗ ಬಂದೆ?
ದಣ್ಯರ, ನಿನ್ನೆ ರಾತ್ರಿನೇ ಬಂದಿನ್ರಿ ಅಪ್ಪರ. ತುಂಬಾ ಹೊತ್ತಾಗಿತ್ರಿ, ಅದಕ್ಕ ಮನಿ ಕಡೆ ಬರ್ಲಿಲ್ರಿ.
ಹೌದಾ? ಇರಲಿ, ಹಿತ್ತಲಲ್ಲಿ ನನ್ನ ಪಾದರಕ್ಷೆಗಳನ್ನು ಮರೆತು ಬಂದಿರುವೆ, ಅವುಗಳನ್ನು ತೆಗೆದುಕೊಂಡು ಬಾ.
ಸರಿ ಅಪ್ಪರ.
ಏ ರುದ್ರ, ಏನ್ ಮಾಡ್ತಾ ಇದೀಯ ನೀನು? ಇನ್ನೊಮ್ಮೆ ನನ್ನ ಪಾದರಕ್ಷೆಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಬರಬಾರದು. ನೀನು ಮಾಡುವ ಇಂತಹ ಕೀಳು ಕೆಲಸಕ್ಕೆ ನನ್ನ ಮನಸ್ಸು ಒಪ್ಪದು ರುದ್ರ, ಒಪ್ಪದು.
ಯಾಕ್ರಿ ದಣ್ಯರ?
ನೀನು ಈ ಮನೆಯಲ್ಲಿ ದುಡಿಯುವ ಆಳು ಮಗ ಅಂತ ನಾವು ತಿಳಿದುಕೊಂಡಿಲ್ಲ. ನೀನೊಬ್ಬ ಈ ಮನೆಯ ಕುಟುಂಬದ ಸದಸ್ಯನೆಂದು ಭಾವಿಸಿದ್ದೇವೆ. ನೀನು ದುಡಿಯುವ ಆಳಾದರೂ ಮನೆಯ ಮಗನಂತೆ ನಡೆದುಕೊಳ್ಳುತ್ತಿರುವೆ. 25 ವರ್ಷಗಳಿಂದ ನಮ್ಮ ಮೇಲೆ ಶ್ರದ್ಧೆ ವಿಶ್ವಾಸವಿಟ್ಟು ದುಡಿಯುತ್ತಿರುವೆ. ಅಲ್ಲದೆ ವಯಸ್ಸಿನಲ್ಲಿ ನನ್ನ ಸರಿಸಮಾನವಾದ ವ್ಯಕ್ತಿ ನೀನು. ನಿನ್ನಿಂದ ಇಂತಹ ಕೀಳು ಕೆಲಸ ಮಾಡಿಸುವುದೇ? ಇದಕ್ಕೆ ನನ್ನ ಮನಸ್ಸು ಒಪ್ಪದು ರುದ್ರ, ಒಪ್ಪದು.
ಯಾಕೆ ಒಪ್ಪೋದಿಲ್ರಿ? ಎಷ್ಟಾದ್ರೂ ನಾನು ಈ ಮನೆಯ ಆಳು ಮಗ.
ಹಾಗಂತ ನೀನು ತಿಳಿದುಕೊಂಡಿದ್ದೀಯ, ನಾವು ತಿಳಿಯಬೇಕಲ್ಲ. ನನ್ನ ಮನೆತನದ ಮೇಲೆ ನನಗೆ ಎಷ್ಟು ಅಭಿಮಾನ ಹೃದಯದಲ್ಲಿ ತುಂಬಿಕೊಂಡಿದೆಯೋ ಅಷ್ಟೇ ಅಭಿಮಾನ ನಿನ್ನ ಹೃದಯದಲ್ಲಿದೆ. ಅಂದಾಗ ನೀನು ಈ ಮನೆಯಲ್ಲಿ ದುಡಿಯುವ ಆಳು ಮಗ ಅಂತ ತಿಳಿದುಕೊಂಡಿಲ್ಲ. ನಮ್ಮ ಮನೆಯ ವಿಶ್ವಾಸಿಕ ಅಭಿಮಾನಿ, ಈ ಮನೆಯ ಮಾನ ಉಳಿಸುವ ಮಾನವೀಯತೆಯ ಮನುಷ್ಯ ಅಂತ ತಿಳಿದಿದ್ದೇನೆ.
ಅಪ್ಪರ, ನನ್ನನ್ನ ನೀವು ಬಹಳ ನಂಬಿಟ್ಟಿದ್ದೀರಿ ಅಪ್ಪರ.
ನಂಬಬೇಕು ರುದ್ರ, ನಂಬಬೇಕು. ನಂಬಿದವರಿಗೆ ನಂಬಲೇಬೇಕು ರುದ್ರ.
ಇಷ್ಟು ಸಾಕ್ ನೋಡ್ರಿ ದಣ್ಯರ, ಈ ಜೀವ ಇರೋ ತನಕ ಎಲ್ರ ಜೊತೆ ನೆಮ್ಮದಿಯಿಂದ ಸಂತೋಷದಿಂದ ಸ್ವರ್ಗದ ಕಾಲ ಕಳೆದಂಗ್ ಕಳೆದ್ರೋದು ನೋಡ್ರಿ ಈ ಜೀವನಾನ. ಅಪರ ಅವರ್ ಬರಕತ್ತಾರ್ರಿ ನೋಡ್ರಿ, ಅಲ್ಲಿ ಅವರ್ ಯಾವ ಬರ್ತಾರ.
ಏನು? ಎಲ್ಲಿ?
ರುದ್ರ, ಬೆಂಗಳೂರಿಂದ ಯಾವಾಗ ಬಂದ್ಯಪ್ಪ?
ನಿನ್ನೆ ರಾತ್ರಿನೇ ಬಂದೇನ್ರಿ ಅವರ. ಅವರ ನಮ್ಮ ಚಿಕ್ಕ ತಣಿ ಮಾಂತೇಶಪ್ಪನ ಬೆಂಗಳೂರಿಗೆ ಕರ್ಕೊಂಡು ಹೋಗೋ ಹೊತ್ನ್ಯಾಗ ಬಾಳ ಆಟ ಮಾಡಿದನ್ರಿ. ಯಾಕಂದ್ರ ಇನ್ನೂ 6 ವರ್ಷದ ಮಗ ನೋಡ್ರಿ. ಬೆಂಗಳೂರಾಗಿರ ನಿಮ್ ತಂಗಿ ಮನ್ಯಾಗ ಮಾಂತೇಶಪ್ಪನ ಬಿಟ್ಟು ಬರ್ಬೇಕಾದ್ರ ನನಗೂ ಬಾಳ ತ್ರಾಸ ಆತ್ರಿ ಅವರ. ಮತ್ತೆ ನಿಮ್ ತಂಗಿಯರ್ ಬಂದು ನನ್ನ ಸಮಾಧಾನ ಪಡಿಸಿ ಕಳಿಸ್ಕೊಟ್ರಿ ಅವರ.
ನಿಜಪ್ಪ, ಅವನಿನ್ನೂ ಚಿಕ್ಕವನಿದ್ದಾನೆ, ಅವನಿಗೆ ತಿಳುವಳಿಕೆ ಇಲ್ಲ. ಅವನ್ ದೊಡ್ಡ ವಿದ್ಯಾವಂತನಾಗ್ಬೇಕನ್ನೋ ಆಸೆಯಿಂದ ತಾನೇ ನಾವು ಅವನ್ನ ಬೆಂಗಳೂರಿಗೆ ಕಳಿಸ್ಕೊಟ್ಟಿದ್ದು.
ಖಂಡಿತವಾಗ್ಲ್ರಿ ಅವರ, ನಮ್ ಚಿಕ್ಕ ತಣಿ ದೊಡ್ಡ ವಿದ್ಯಾವಂತನಾಗ್ತಾನ್ರಿ. ನಮ್ಮ ದೊಡ್ಡ ದಣ್ಯರಂಗ ನಮ್ ಚಿಕ್ಕ ತಣಿನು ಸುತ್ತು 40 ಅಡಿ ಒಳಗ ಹೆಸರು ಗಳಿಸ್ತಾನ್ರಿ ಅವರ. ನಿಮಗೂ ಇದ್ದೊಬ್ಬ ಮಗ, ಹೆಣ್ಣಾದ್ರೂ ಅವನೇ ಗಂಡಾದ್ರೂ ಅವನೇ. ಅವರ ಪರ ಮುಂದೆ ಈ ಮನೆಗೆ ಯಜಮಾನ ಆಗೋನ್ರಿ ನಮ್ಮ ಚಿಕ್ಕತಣಿ.
ನಿಜಪ್ಪ, ನಿನ್ ಮಾತು 100ಕ್ಕೆ 100 ಸತ್ಯ ನಿನ್ ಮಾತು. ಯಾಕಂದ್ರೆ ಮುಂದೆ ನಮಗೆ ಮಕ್ಕಳಾಗೋದಿಲ್ಲ ಅಂತ ಈಗಾಗ್ಲೇ ಡಾಕ್ಟರ್ ಹೇಳಿದ್ದಾರೆ. ಮಹಂತೇಶನಂಥ ಮಗನ್ ಪಡಿಬೇಕಾದ್ರೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೀನಿ. ಅಂಥ ಮಗನ್ನ ಪಡಿಬೇಕಾದ್ರೆ 10 ಅಮಾವಾಸ್ಯೆ 9 ಊಟ ಮಾಡಿ ಹರಕೆ ಹೊತ್ತು ಪಡೆದ ಮಗ ಅಪ್ಪ ಅವನು.
ಮಹಾದೇವಿ, ನೀನು ಮಗನನ್ನು ಅಡೆಯಬೇಕಾದರೆ ನೀನೊಬ್ಬಳೇ ಹರಕೆ ಹೊತ್ತಿಲ್ಲ.
ಮತ್ತೆ
ನಮ್ಮ ಮಕ್ಕಳ ಭಾಗ್ಯಕ್ಕಾಗಿ ಆ ನಮ್ಮ ರುದ್ರನು ಕೂಡ ಹರಕೆ ಹೊತ್ತಿದ್ದ.
ನಿಜನಾ
ಹೌದು ಮಹಾದೇವಿ, ಹೌದು. ನಿನ್ನ ಹೊಟ್ಟೆಯಲ್ಲಿ ಒಂದು ಗಂಡು ಮಗು ಹುಟ್ಟಿದರೆ ಊರಲ್ಲಿರುವ ಎಲ್ಲಾ ದೇವರಿಗೆ ತುಪ್ಪದ ಅಭಿಷೇಕ ಮಾಡಿಸ್ತೀನಿ ಅಂತ ಹರಕೆ ಹೊತ್ತಿದ್ದ ಈ ನಮ್ಮ ರುದ್ರ.
ರುದ್ರಪ್ಪ?
ಅವನು ಸಣ್ಣವನಾಗಿ ನಮ್ಮ ಮನೆಯಲ್ಲೇ ದುಡಿದರು ನಮ್ಮ ಮನೆತನದ ಮೇಲೆ ದೊಡ್ಡ ಅಭಿಮಾನವನ್ನೇ ಇಟ್ಟಿದ್ದಾನೆ.
ರುದ್ರಪ್ಪ, ನಿನ್ನನ್ನ ಏನು ಅಂತ ಕರೀಲಪ್ಪ. ನಿನ್ನ ಮಕ್ಕಳಾಗ್ತಿದ್ರು ಮತ್ತೊಬ್ಬರ ಹಿತವನ್ನೇ ಬಯಸ್ತಾ ಇದ್ಯಾ ನೋಡು. ಆದಷ್ಟು ಬೇಗ ನಿನಗೂ ಒಂದು ಮಗು ಆಗ್ಲಿ ಅಂತ ನಾನು ಆ ದೇವರಲ್ಲಿ ಹರಕೆ ಹೊತ್ಕೊಳ್ತೀನಪ್ಪ, ಹರಕೆ ಹೊತ್ಕೊತೀನಿ.
ಅವರ ಪರ ನಮ್ಮ ಚಿಕ್ಕತಣಿ ಮಾಂತೇಶಪ್ಪನ ವಿಚಾರದಾಗ ನಾ ಬಂದು ನಿಮ್ಗೆ ಹೇಳೋ ವಿಷಯನ ಮರ್ತ್ಬಿಟ್ಟು ನೋಡ್ರಿ.
ಏನ್ ವಿಷಯಪ್ಪ?
ಏನು
ನನ್ನ
ನಿನ್ನ ಹೆಂಡತಿ? ಏನು ರುದ್ರ?
ಹೆಂಡತಿ ಈಗ ಗರ್ಭವತಿ ರೀ.
ಹೌದಾ? ಎಂತ ಸಂತೋಷದ ವಿಷಯ.
ಅಡ್ಯಾಕಂತ ತವ್ರ ಮನೆಗೆ ಹೋಗ್ಯಾಳ್ರಿ.
ಅಯ್ಯೋ
ನಿಮ್ಮನ್ನ ಕೇಳ್ಕೊಂಡು ಹೋಗ್ಬೇಕಂತ ಇಲ್ಲಿ ಬಂದ್ರಿ ದಣ್ಯರ.
ಓ, ಹೊಂಟಿರ್ಬೇಕು ಹೊಂಟಿರ್ಬೇಕು. ಹೋಗ್ಲಾರ್ದ ಏನ್ ಮಾಡಿಯಾ?
ಹೇಳೇ ಇಲ್ಲ ನಾನು.
ಏ ರುದ್ರ, ಈ ವಿಷಯನ ಮೊದಲೇ ನಮ್ಗೆ ಯಾಕೆ ತಿಳಿಸ್ಲಿಲ್ಲ ನೀನು? ತಿಳಿಸಿದ್ರೆ ನಾವಿಬ್ಬರು ಗಂಡ ಹೆಂಡತಿ ನಿಮ್ಮ ಮನೆಗೆ ಬಂದು ಸೀಮಂತ ಕಾರ್ಯ ಮಾಡಿ ಬರುತ್ತಿದ್ದೆವು.
ಹಾ, ಹೌದು.
ಈ ವಿಷಯ ತಿಳಿಸಬಾರ್ದೇನೋ?
ಅಲ್ರಿ ಅವರ, ನಾ ತಿಳಿಸ್ಬೇಕಂದ್ರಿ ದಣಿಯರ ಹತ್ರ ಬಂದಾಗೊಮ್ಮೆ ಬಂದಾಗೊಮ್ಮೆ ನಾಚಿಕೆ ಬರಕೈತ್ ಬಿಡ್ತೀರಿ ಅವರ. ಹಾಗಾಗಿ ದಣಿ ನೋಡಿದಾಗ ನಾಚಿಕೆ ಸುಮ್ಮನೆ ಬಿಟ್ಟಿನ್ರಿ.
ಎಂತಹ ಹುಚ್ಚನೋ ನೀನು! ಬಿಚ್ಚು ಮನಸ್ಸು ಇದ್ದವರ ಮುಂದೆ ಯಾವುದು ಮುಚ್ಚಿಡಬಾರದು. ಮೆಚ್ಚಿಕೊಳ್ಳುವಂತ ಮಾತಿಗೆ ಯಾವತ್ತೂ ನಾಚಿಕೊಳ್ಳಬಾರದು. ಇರಲಿ, ನಿನ್ನ ಹೆಂಡತಿಯ ಹೆರಿಗೆಯಾದ ಮೇಲೆ ನೀನು, ನಿನ್ನ ಹೆಂಡತಿ, ನಿನ್ನ ಮಗ ನೇರವಾಗಿ ನಮ್ಮ ಮನೆಗೆ ಬಂದು ಬಿಡಿ. ನಿನ್ನ ಮಗನ ಕೊರಳಲ್ಲಿ ಒಂದು ಚಿನ್ನದ ಸರ ಹಾಕಿ ಮನೆಗೆ ಕಳಿಸಿಕೊಡ್ಬೇಕು.
ಏನ್ರಿ ನಿಮ್ ಮಾತು? ಮಗ ಹುಟ್ಟಿದ್ರ ಅಷ್ಟೇ ಚಿನ್ನದ ಸರ ಹಾಕ್ತೀರೇನು? ಯಾಕೆ ಹೆಣ್ಣು ಹುಟ್ಟಿದ್ರ ಆಗೋದಿಲ್ಲ? ಏನಿಲ್ಲಪ್ಪ, ಈ ಸರಿ ನಿನಗೆ ಹುಟ್ಟೋದು ಹೆಣ್ಮಗುನೇ. ಆ ಮಗುನ ಕರ್ಕೊಂಡ್ ಬಾ, ನಾ ಚಿನ್ನದ ಸರ.
ಮಾದೇವಿ, ಮಾದೇವಿ, ಅವನಿಗೆ ಹುಟ್ಟೋದೇ ಗಂಡು.
ಇಲ್ಲ, ಹೆಣ್ಣು.
ಗಂಡು.
ಹೆಣ್ಣು.
ಗಂಡು.
ಹೆಣ್ಣೆ ಬೇಕು.
ಏ ಸಾಕ್ ಬಿಡ್ರಿ ಅವರ.
ಹೇಳಪ್ಪ, ನೀನೇ ಹೇಳು ಸರಿಯಾಗಿ.
ಮೊದಲು ನಾನು ಹೆಂಡ್ತಿ ತಣ್ಣಗ ಅಡಿಲ್ರಿ.
ಹೌದಪ್ಪ,
ನೀವು ಆಮೇಲೆ ಯಾರ್ಯಾರು ಏನೇನ್ ಹಾಕ್ಬೇಕಂತೀರಿ, ನಾನೇನ್ ಬುಡ ಮಗ ಅಲ್ಲ ಹಾಕಂತ್ರಿ ಅಂತ.
ಅವಳಿ ಜವಳಿ ಆಗ್ಬಿಡ್ಲಿ ಬಿಡು.
ಅಪ್ಪಾರ, ನಾನೀಗ ನನ್ನ ಹೆಂಡತಿ ತವ್ರ ಮನೆಗೆ ಹೋಗಿ ಬರ್ಲ್ಯಾರಿ?
ಹೋಗಿ ಬಾ ರುದ್ರ, ದೇವ್ರು ಒಳ್ಳೇದ್ ಮಾಡ್ಲಿ, ಹೋಗಿ ಬಾ.
ಹಾಗಾದ್ರೆ ಬರ್ತೀನಿ ಅಪ್ಪಾರ, ನಿಮ್ಮ ಆಶೀರ್ವಾದ ಮಾಡ್ಬಿಡ್ರಿ.
ಮಹಾದೇವಿ,
ಏನು?
ರುದ್ರ ಮುತ್ತಿನಂತ ಮನುಷ್ಯ ನೋಡು.
ಹೌದು, ಅವನು ಮುತ್ತಿನಂತ ಮನುಷ್ಯ, ನೀವು ಬಂಗಾರದಂಥ ಮನುಷ್ಯರು.
ಮತ್ತೆ ನೀನು?
ಅದು ನಿಮ್ಗೆ ಗೊತ್ತಪ್ಪ, ನನಗ್ ಗೊತ್ತಿಲ್ಲ.
ನೀನು ಅಂತಿಂತ ಹೆಣ್ಣಲ್ಲ, ಈ ನನ್ನ ಮನೆಯ ಸೌಭಾಗ್ಯ ಲಕ್ಷ್ಮಿ ನೀನು.
ಹೌದು, ನಾನು ಈ ಮನೆಯ ಸೌಭಾಗ್ಯ ಲಕ್ಷ್ಮಿ, ನೀವು ನನ್ನ ಹೃದಯದ ಆರಾಧ್ಯ ದೇವರು.
ಚಂದ್ರಿಕೆ ಬಾಳನ್ನ ಸನಿಹಕ್ಕೆ.
ಶ್ರೀರಾಮನ ಧ್ಯಾನಕ್ಕೆ ಬಾ ಕೊಡುವೆ ಸಿಹಿ ಕಾಣಿಕೆ. ಚಂದ್ರಿಕೆ ಬಾರನ್ನ ಸನಿಹಕ್ಕೆ, ಓ ಪೂರ್ಣ ಚಂದ್ರಿಕೆ ಬಾರನ್ನ ಸನಿಹಕ್ಕೆ, ಶ್ರೀರಾಮನ ಜಾನಕೆ ಬಾ ಕೊಡುವೆ ಸಿಹಿ ಕಾಣಿಕೆ. ಶ್ರೀರಾಮನ ಜಾನಕೆ ಬಾ ಕೊಡುವೆ ಸಿಹಿ ಕಾಣಿಕೆ. ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ, ನೀ ಜೊತೆ ಸೇರಲು ಎಂಥ ಮಧುರ. ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ, ನೀ ಜೊತೆ ಸೇರಲು ಎಂಥ ಮಧುರ. ಸ್ವಾಗತ ಬಯಸಿದೆ ಹೃದಯ ಮಂದಿರ, ಸ್ವಾಗತ ಬಯಸಿದೆ ಹೃದಯ ಮಂದಿರ. ಈ ನಮ್ಮ ಸಂಗಮ ಅವಿರತ ಮಧುರ, ಅವಿರತ ಮಧುರ, ಅವಿರತ ಮಧುರ.
ಚಂದ್ರಿಕೆ ಪಾರನ್ನ ಸನಿಹಕ್ಕೆ, ಪೂರ್ಣ ಚಂದ್ರಿಕೆ ಪಾರನ್ನ ಸನಿಹಕ್ಕೆ.
ಬಾನಲ್ಲಿ ಮಿನುಗುವ ಚಂದಿರ ನೀನೇ, ಭುವಿಯಲ್ಲಿ ಅರಳುವ ನೈದಿಲೆ ನಾನೇ.
ಆಹಾ ಲಲಲಾಲ, ಆಹಾ ಲಲಲಾಲ.
ಬಾನಲ್ಲಿ ಮಿನುಗುವ ಚಂದಿರ ನೀನೇ, ಭುವಿಯಲ್ಲಿ ಅರಳುವ ನೈದಿಲೆ ನಾನೇ. ಈ ನಮ್ಮ ಜೀವನ ಪ್ರೀತಿಯ ಗಾಯನ, ಈ ನಮ್ಮ ಜೀವನ ಪ್ರೀತಿಯ ಗಾಯನ, ಗೀತೆ ಮಿಲನ ಮಧುರ ಮಿಲನ, ಮಧುರ ಮಿಲನ, ಮಧುರ ಮಿಲನ.
ಚಂದ್ರಿಕೆ ಪಾರನ್ನ ಸನಿಹಕ್ಕೆ, ಪೂರ್ಣ ಚಂದ್ರಿಕೆ ಪಾರನ್ನ ಸನಿಹಕ್ಕೆ. ಶ್ರೀರಾಮನ ಜನಕೆ ಕೊಡುವೆ ಕಾಣಿಕೆ, ಶ್ರೀರಾಮನ ಜನಕೆ ಕೊಡುವೆ ಕಾಣಿಕೆ.